ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಗಾಯಕಿ ಎಚ್ ಬಿ ಪರಿಮಳ ಕೊಟ್ಟೂರು. ಏ ವಿಷಯ ಏನಪ್ಪ ಅಂತಂದರೆ, ಕನ್ನಡ ಫಿಲಿಂ ಚೇಂಬರ್ ಸಂಸ್ಥೆ ವತಿಯಿಂದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೆ ಆಯ್ಕೆಯಾಗಿದ್ದೇನೆ. ಇನ್ನು ಮುಂತಾದ ಕಲಾವಿದರು ಆಯ್ಕೆಯಾಗಿದ್ದಾರೆ. ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಕ್ಕೆ ಅಧ್ಯಕ್ಷರಾದಂಥ ಎಂ ಎಸ್ ರವೀಂದ್ರ ಸರ್ ಅವರು ನನಗೊಂದು ಇನ್ವಿಟೇಷನ್ ಕಳಿಸಿದ್ದಾರೆ. ಅದರಲ್ಲಿ ಏನಿರ್ಬೋದಂತ ನೋಡೋಣ. ನನಗೆ ಈ ಥರ ಇನ್ವಿಟೇಷನ್ ಬಂದಿದೆ. ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೆ ಎಚ್ ಬಿ ಪರಿಮಳ ಗಾಯಕಿ ಕೊಟ್ಟೂರು ಇವರು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೆ ಆಯ್ಕೆ ಆಗಿದ್ದಾರಂತೆ ತಿಳಿಸಿದ್ದಾರೆ. ಹಾಗೂ ಸಿನಿ ಅವಾರ್ಡ್ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಹಿರಿಯ ಕಲಾವಿದರಾದಂಥ ಕೆ ವರಮಹಾಲಕ್ಷ್ಮಿ ಅವರು ಮತ್ತು ಬಿ ಆರ್ ನಿರಂಜನಾಚಾರ್ಯ ಅವರು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ಹಾಗೆ ಮತ್ತು ನಮ್ಮ ಪ್ರದೀಪ್ ಕೂಡ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ಇನ್ನು ನಾನು ಕೂಡ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೆ ಆಯ್ಕೆ ಆಗಿದ್ದೇನೆ ಅಂತ ಹೇಳಿಕೊಳ್ಳೋದಕ್ಕೆ ತುಂಬಾ ಹೆಮ್ಮೆ ಆಗ್ತಾ ಇದೆ. ವಿಷಯ ಏನಪ್ಪ ಅಂತಂದರೆ, ಕನ್ನಡ ಫಿಲಂ ಚೇಂಬರ್ ಸಂಸ್ಥೆ ವತಿಯಿಂದ ವಿಜಯನಗರ ಜಿಲ್ಲೆಗೆ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ರಾಜ್ಯ ಅಧ್ಯಕ್ಷರಾದಂಥ ಎಂ ಎಸ್ ರವೀಂದ್ರ ಸರ್ ಅವರು ಮತ್ತು ಹಿರಿಯ ಕಲಾವಿದರಾದಂಥ ಶ್ರೀ ಹನುಮಂತಪ್ಪ ಅವರು, ವರಮಹಾಲಕ್ಷ್ಮಿ ಅವರು ನನ್ನ ಪ್ರತಿಭೆ ಕಲೆಯನ್ನು ಗುರುತಿಸಿ ವಿಜಯನಗರ ಜಿಲ್ಲೆಗೆ ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿ ನೀವು ಅಂದು ಪ್ರೋತ್ಸಾಹ ಮಾಡಿ ಪ್ರೋತ್ಸಾಹ ಕೊಟ್ಟು ನನಗೆ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನನ್ನ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇನೆ. Thank. ಮುಂತಾದ ಹಲವಾರು ಗಾಯಕ ಗಾಯಕಿಯರು, ಚಲನಚಿತ್ರ ನಟ ನಟಿಯರು, ಸಮಾಜ ಸೇವಕರು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ಅವರಿಗೆಲ್ಲ ನನ್ನ ಅಭಿನಂದನೆಗಳನ್ನು ತಿಳಿಸುತ್ತೇನೆ. ಈ ಕಾರ್ಯಕ್ರಮ ಎಲ್ಲಿ ನಡೀತೈತೆ ಅಂದರೆ, ರವೀಂದ್ರ ಕಲಾಕ್ಷೇತ್ರ, ಟೌನ್ ಹಾಲ್ ಪಕ್ಕ, ಬೆಂಗಳೂರು. ಕಾರ್ಯಕ್ರಮಕ್ಕೆ ಬರ್ತಾರಂತ ಎಲ್ಲ ನನ್ನ ಕಲಾವಿದರಿಗೂ ಅಭಿನಂದನೆಗಳನ್ನು ತಿಳಿಸ್ತಿದ್ದೇನೆ. ನಾನು ಬರ್ತಾ ಇದ್ದೇನೆ, ಎಲ್ಲರೂ ಬನ್ನಿ. ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಹೀಗೆ ನನ್ನ ಮೇಲೆ ಇರಲಿ ಎಂದು ತಿಳಿಸುತ್ತೇನೆ. ಧನ್ಯವಾದಗಳು.